ನಮ್ಮ Suri Sante ಚಾನಲನ್ನು ನೋಡ್ತಾ ಇರುವಂತಹ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಮಹಾಕುಂಭಮೇಳದ ಕೊನೆಯ ದಿನದ ದೃಶ್ಯ ಇದು. ನಾವು ರೈಲ್ವೆ ಸ್ಟೇಷನ್ನಿಂದ ಹೊರಗಡೆ ಹೊರಟ್ವಿ. ಅಂದರೆ 24ನೇ ತಾರೀಕು ಬಿಟ್ಟಿದ್ವಿ, 25 ಬಿಟ್ಟು 26ನೇ ತಾರೀಕು ಬೆಳಿಗ್ಗೆ ಹೋದ್ವಿ. ಇದು ಪ್ರಯಾಗ್ರಾಜ್ನ ಚೌಕಿ ರೈಲ್ವೆ ಸ್ಟೇಷನ್ ಅಂತ. ಎಲ್ಲ ಕಡೆಯಿಂದ ಟ್ರೈನ್ಗಳು ಹೋದರೂ ಸ್ಟಾಪ್ ಕೊಟ್ಟಿದ್ದು ಇದೇ ಸ್ಟೇಷನಲ್ಲಿ. ನಾವು ಇದೇ ಸ್ಟೇಷನ್ ಮುಖಾಂತರನೇ ಹೋಗಬೇಕಾಗಿತ್ತು. ಸೊ ಇಲ್ಲಿ ಸ್ಟೇಷನ್ನಿಂದ ಹೊರಗಡೆ ಬಂದರೆ ನಮಗೆ ಆಟೋಗಳಿರ್ತಾಯಿದ್ವು ಮತ್ತು ಬೈಕ್ಗಳಿರ್ತಾಯಿದ್ವು. ಸೊ ನಾವು ಇಲ್ಲಿಂದ ಒಂದು ಬೆಳಗಿನ ಜಾವ ಹೆಚ್ಚು ಕಮ್ಮಿ 4:45 5 ಗಂಟೆಗೆ ರೀಚ್ ಆದ್ವಿ. ಸೊ ನಮ್ಮ ಹಾಗೆ ಸಾಕಷ್ಟು ಪ್ರವಾಸಿಗರು ಬಂದಿದ್ದರು ಕೊನೆಯ ದಿನದ ಕುಂಭಮೇಳವನ್ನು ಪಡೆಯೋದಕ್ಕೆ. ನಾವು ಆಟೋವನ್ನು ಹಿಡ್ಕೊಂಡು ನದಿ ಕಡೆ ಹೊರಟ್ವಿ. ಆ್ಯಕ್ಚುಲಿ ನದಿ ಕಡೆ ಹೊರಟ್ರೆ ನಮಗೆ ಅವರು ಒಂದು 2-3 ಜಾಗದಲ್ಲಿ ನಿಲ್ಲಿಸ್ತಾರೆ. ಸಾಮಾನ್ಯವಾಗಿ ಆಟೋದವರು ಒಂದು 3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಅಂಥ ಜಾಗದಲ್ಲೇ ನಿಲ್ಲಿಸ್ತಾಯಿದ್ರು. ಸೊ ಹಾಗಾಗಿ ನಾವು ಅಲ್ಲೇ ಇಳಿದು ಎಲ್ಲರ ಜೊತೆ ನಾವು ಕೂಡ ಹೆಜ್ಜೆ ಹಾಕಿದ್ವಿ. ಸೊ ಕೆಲವರೆಲ್ಲ ಅಷ್ಟು ಬೇಗ ಹೋಗಿ ಸ್ನಾನ ಮಾಡ್ಕೊಂಡು ವಾಪಸ್ ಆಗ್ತಾಯಿದ್ರು. ನಾವೆಲ್ಲ ಆವಾಗ ಹೊರಟಿದ್ವಿ. ಇದು ಅಲ್ಲಲ್ಲಿ ಆರ್ಟಿಫಿಷಿಯಲಾಗಿ ನಿರ್ಮಾಣ ಆದಂತಹ ಹೆರಿಟೇಜ್ ರೂಮ್ಗಳು. ಸೊ ನಾವು ನದಿ ದಡಕ್ಕೆ ಹೋಗುವಷ್ಟೊತ್ತಿಗೆ ಆಲ್ಮೋಸ್ಟ್ ಬೆಳಗಾಗಿತ್ತು. ಸೂರ್ಯ ಆಗ್ತಾನೆ ಉದಯಿಸ್ತಾ ಇದ್ದ. ಈಗೇನು ನೋಡ್ತಾ ಇದ್ದೀವಿ, ಇದು ಕಂಪ್ಲೀಟ್ಲಿ ಆರ್ಟಿಫಿಷಿಯಲಾಗಿ ನಿರ್ಮಾಣ ಆಗಿರುವಂಥ ಒಂದು ಸಿಟಿ ಅಂತಲೇ ಹೇಳ್ಬೋದು. ಸೊ ಸಾಗರದೋಪಾದಿಯಲ್ಲಿ ಲಕ್ಷಾಂತರ ಜನ ಬರ್ತಾಯಿದ್ರು, ಬರ್ತಾಯಿದ್ರು, ಬರ್ತಾನೇ ಇದ್ದರು. ಸೊ ನಾವು ಈ ಪಾಯಿಂಟಲ್ಲಿ ನಿಂತ್ಕೊಂಡು ಇಲ್ಲಿ ಬಲಗಡೆ ಹೋದರೆ ನಮಗೆ ಪ್ರಯಾಗ್ರಾಜ್ಗೆ ಹೋಗುವಂಥ ಜಾಗ ಇದು. ಇಲ್ಲಿ ಮತ್ತೆ ಹೋದರೆ ನಮಗೆ ಲೆಫ್ಟು, ರೈಟು ಮತ್ತು ಸ್ಟ್ರೈಟು ರೋಡ್ ಡಿವಿಯೇಷನ್ ಆಗುತ್ತೆ. ಸೊ ನೋಡಿ, ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಭಾಗದಿಂದ ಜನ ಬರ್ತಾನೆ ಇದ್ರು. ಕುಂಭಮೇಳದ ಕೊನೆಯ ದಿನ ಆಗಿತ್ತು. ಅದು ಅಲ್ಲದೆ ಶಿವರಾತ್ರಿ ದಿನ ಆಗಿದ್ದರಿಂದ ಭಾಳ ವಿಶೇಷವಾದ ದಿನ ಅಂತ ಎಲ್ಲರೂ ಹೇಳಿದರು. ಸೊ ಹಾಗಾಗಿ ಎಲ್ಲ ಭಾಗದಿಂದ ಜನ ಬರ್ತಾನೆ ಇದ್ದರು. ಚಿಕ್ಕ ಮಕ್ಕಳಿಂದ ಹಿಡಿದು ಮಧ್ಯಮ ವಯಸ್ಕರು, ಹೆಣ್ಮಕ್ಳು, ಗಂಡು ಮಕ್ಕಳು, ಯಾವುದೇ ಭೇದ ಭಾವ ಇಲ್ಲದೆ ಚಳಿ, ಮಳೆ, ಗಾಳಿ ಅನ್ನೋದನ್ನೂ ಬಿಸಿಲು ಅನ್ನೋದನ್ನೂ ಲೆಕ್ಕಿಸದೆ ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು. ಸೊ ಹೀಗೆ ಈ ರೋಡಲ್ಲಿ ಹೋದರೆ ನಮಗೆ ಒಂದು ಹೀಗೆ ಸ್ಟ್ರೈಟ್ ಹೋದರೂ ಕೂಡ ಒಂದು ನದಿಗೆ ಹೋಗ್ಬೋದು, ಅಥವಾ ಇಲ್ಲಿ ಲೆಫ್ಟಿಗೆ ಹೋದರೆ ಅಲ್ಲೂ ಕೂಡ Triveni ಸಂಗಮದ ಕಡೆ ಹೋಗುತ್ತೆ. ಸೊ ಈ ಜಂಕ್ಷನಲ್ಲಿ ರೈಟ್ ಹೋದರೆ ನಮಗೆ ಟೆಂಟ್ ಸಿಟಿ ಅಂತ ಮಾಡಿದರು, ಆ ಭಾಗಕ್ಕೆ ಹೋಗ್ತಾಯಿತ್ತು. ಇದು 24ನೇ ಸೆಕ್ಟರ್. ಸೊ ಇಲ್ಲೂ ಕೂಡ ತ್ರಿವೇಣಿ ಸಂಗಮ ಅಂತಂದರೆ ಮೇಯ್ನಾಗಿ ಅಲ್ಲಿ ಬರ್ತಾ ಇದ್ದಂಥವ್ರು ಪಿಂಡ ಪ್ರದಾನ ಮಾಡೋದಕ್ಕೆ ಬರ್ತಾಯಿದ್ರು. ಸೊ ಅವರು ಅನುಕೂಲ ಆಗಲಿ ಅಂತ ಅಲ್ಲಿ ಒಂದಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದು. ಅದ್ರ ಮಧ್ಯೆ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಹೀಗೆ ಒಂದಷ್ಟು ಬೀದಿ ಸರ್ಕಸ್ ಜನ ಅವರ ವೃತ್ತಿಯನ್ನು ಮಾಡ್ತಾಯಿದ್ರು. ಇದು ಬೆಳಗಿನ 6 ಗಂಟೆಯ ದೃಶ್ಯ ನೋಡಿ, ಹೇಗೆ ಮಕ್ಕಳನ್ನು ಬಳಸ್ಕೊಂಡು ಅವರ ವ್ಯವಹಾರ ನಡೆಸ್ತಾಯಿದ್ರು. ಇದು ಕಂಪ್ಲೀಟ್ಲಿ ಆರ್ಟಿಫಿಷಿಯಲ್ ಆಗಿ, ಅಂದರೆ ಈ ಕುಂಭಮೇಳಕ್ಕೋಸ್ಕರನೇ ನಿರ್ಮಾಣ ಆಗಿದ್ದಂತಹ ಟೆಂಟ್ ಸಿಟಿಗಳಿವು. ಸೊ ಇಲ್ಲಿ ಎಲ್ಲ ವರ್ಗದ ಜನರಿಗೂ ಕೂಡ ಟೆಂಟ್ಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮದಲ್ಲಿ ಮುಖ್ಯವಾಗಿ ನಡೀತಾ ಇದ್ದಿದ್ದು ಪಿಂಡ ಪ್ರದಾನ ಕಾರ್ಯಕ್ರಮ. ಸೊ ಅದಕ್ಕೆ ಅನುಕೂಲ ಹಾಗೆ ಒಂದಷ್ಟು ಪೂಜೆ ಅಂಗಡಿಗಳು ಇಟ್ಕೊಂಡಿದ್ರು. ಸೊ ಆ ಪಿಂಡ ಪ್ರದಾನಕ್ಕೆ ಏನೇನು ಬೇಕೋ ಅಂಥ ಸಾಮಗ್ರಿಗಳನ್ನ ಇಟ್ಕೊಂಡ್ರು ಅವರು. ಅದು ಬಿಟ್ಟರೆ ರುದ್ರಾಕ್ಷಿ ಇದನ್ನು ಮಾರೋಂಥವ್ರು ಕೂಡ ಇದ್ದರು. ಕುಂಕುಮಗಳಲ್ಲಿ ಹಲವಾರು ವಿಧಗಳನ್ನು ಇಟ್ಕೊಂಡವರು. ಇನ್ನೊಂದು ವಿಶೇಷ ಅಂತಂದರೆ ಅಲ್ಲಿ ದಾನ ಮಾಡ್ತಾಯಿದ್ರು ಅಕ್ಕಿ ಇಕ್ಕಿ ಎಲ್ಲ. ಅದನ್ನೆಲ್ಲ ಕೆಲವ್ರು ಏನು ಮಾಡ್ತಾಯಿದ್ರು ನೋಡಿ, ಹೀಗೆ ಅಕ್ಕಿ ಮಾತ್ರ ಬಿಟ್ಟು ಉಳಿದದ್ದೇ ಅಂತೆ ಅವರ ಹಾಕಿದಂಥ ಹಣವನ್ನೆಲ್ಲ ಎತ್ಕೊಂಡು ಉಳಿದನ್ನೆಲ್ಲ ಹಾಗೆ ಬಿಟ್ಟು ಹೋಗ್ಬಿಡ್ತಾಯಿದ್ರು. ಅದೊಂದು ಬೇಜಾರಿನ ಸಂಗತಿ.
भाई कितना है एक का? 40।
ಸ್ನಾನದ ನಂತರ ನದಿಗೆ ಪೂಜೆ ಮಾಡೋದಕ್ಕೋಸ್ಕರನೂ ಕೂಡ ಒಂದಷ್ಟು ಸಾಮಗ್ರಿಗಳನ್ನ ಇಟ್ಕೊಂಡಿದ್ರು. ಸೊ ಇದು ನದಿ ಸ್ನಾನಕ್ಕೆ ಮತ್ತು ಪಿಂಡ ಪ್ರದಾನಕ್ಕೆ ಎಲ್ಲವಕ್ಕೂ ಬಳಸ್ತಾಯಿದ್ರು. ಸೊ ನೋಡಿ, ಕೆಲವರಂತೂ ನದಿ ದಡದಲ್ಲೇ ಹೀಗೆ ಸ್ವಲ್ಪ ಅಲ್ಪ ಸ್ವಲ್ಪ ನಿಂತ ಜಾಗದಲ್ಲೇ ಸ್ನಾನ ಮಾಡಿಬಿಡ್ತಾಯಿದ್ರು. ಸೊ ಇನ್ನು ಕೆಲವರು ತ್ರಿವೇಣಿ ಸಂಗಮದ ಪಾಯಿಂಟ್ಗೆ ಹೋಗ್ತಾಯಿದ್ರು. ಸೊ ಇಲ್ಲೊಂದು ಬ್ರಿಡ್ಜ್ ಇತ್ತು, ಆ ಬ್ರಿಡ್ಜ್ ಪಕ್ಕಕ್ಕೆ ಬಂದಿದ್ವಿ, ಏಕೆಂದರೆ ಇಲ್ಲಿ ತುಂಬ ಜನ ಬರ್ತಾಯಿದ್ರು. ಸೊ ಹಾಗಾಗಿ ನಾವು ಈ ಭಾಗಕ್ಕೆ ಬಂದ್ವಿ ನೋಡೋಣ ಅಂತ. ಇದು ಆ್ಯಕ್ಚುಲಿ ತ್ರಿವೇಣಿ ಸಂಗಮದ ಮೂರು ನದಿಗಳು ಸೇರಿ ಬರುವಂಥ ಜಾಗ. ಇಲ್ಲಿಂದ ಲೆಫ್ಟಿಗೆ ತ್ರಿವೇಣಿ ಸಂಗಮ ಒಂದು 3 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿತ್ತು.
ಇದೊಂದು ಬ್ರಿಡ್ಜ್ ಅಂತೂ ಪೂರ್ತಿ ಆರ್ಟಿಫಿಷಿಯಲ್ ಆಗಿ ನಿರ್ಮಾಣ ಆಗಿದ್ದಂಥ ಬ್ರಿಡ್ಜ್ ಆಗಿತ್ತು. ಏನಪ್ಪ ಇದು ಪಿಲ್ಲರ್ಗಳಿಲ್ಲ, ಏನು ವಿಶೇಷ, ಇದು ಹೇಗೆ ಮಾಡಿದ್ದಾರೆ ಅಂತ ನೋಡೋಣ ಅಂತ ನಾವು ಹತ್ರಕ್ಕೆ ಹೋಗಿ ನೋಡಿದ್ವಿ. ಆ್ಯಕ್ಚುಲಿ ಇದೆಲ್ಲ ಕಬ್ಬಿಣದ ಟ್ಯಾಂಕರ್ಗಳು, ಪೂರ್ತಿ ಏರ್ಲಾಕ್ ಆಗಿರುತ್ತೆ. ಸೊ
ಹೋಯ್ ಕಬ್ಬಣ ಟ್ಯಾಂಕ್. ಮೋಸ್ಟ್ಲಿ ಸಬ್ಮೆರಿನ್ ಕಾನ್ಸೆಪ್ಟ್ ಇದು.
ನಾವು ಈ ಬ್ರಿಡ್ಜ್ ಮೇಲ್ಗಡೆಯಿಂದ ಹೋಗಿ ಈ ಥರ ನದಿಯ ಆ ಭಾಗಕ್ಕೆ ಹೋಗ್ತಾಯಿತ್ತು. ಆ್ಯಕ್ಚುಲಿ ನಮ್ಮ ಋಷಿಗಳು ಅಂದರೆ ನಾಗಸಾಧುಗಳು ಎಲ್ಲರೂ ಆ ಭಾಗದಲ್ಲೇ ಉಳ್ಕೊಂಡಿದ್ದಿದ್ದು ಸೆಕ್ಟರ್ 3ನಲ್ಲಿ. ಬಟ್ ನಾವು ಹೋದಾಗ ಅವರೆಲ್ಲ ಹೋಗ್ಬಿಟ್ಟಿದ್ರಂತೆ. ಸೊ ಆಮೇಲೆ ಈ ಬ್ರಿಡ್ಜ್ ಮೇಲೆ ಕೂಡ ಸಂಚಾರನ ನಿರ್ಬಂಧ ಮಾಡಿದರು, ಯಾರೂ ಹೋಗಬಾರ್ದು ಅಂಥೇಳಿ.
ಸಬ್ಮೆರಿನ್ ಕಾನ್ಸೆಪ್ಟ್ ಇದು.
ಸೊ ಕೆಲವು ಸಲ ಮಾತ್ರ ಆ ಕಡೆಯಿಂದ ಬರೋರಿಗೆ ಮಾತ್ರ ಅವಕಾಶ ಇತ್ತು.
ಹಾಂ, ಸಬ್ಮೆರಿನ್ ಕಾನ್ಸೆಪ್ಟ್ ಇದು.
ಅದು ವೆಹಿಕಲ್ ಗಿಕಲೆಲ್ಲ ಬರೀ ನಡ್ಕೊಂಡು ಬರೋರಿಗೆ ಮಾತ್ರ.
ಕಬ್ಬಣದ್ದು ಎಲ್ಲ
ಸಿಕ್ಕಾಪಟ್ಟೆ ದೊಡ್ಡದು,
ಟವರೇ ಮಜಾ ಇದೆ ಅವಳೆ.
ಒಳ್ಳೆ ವ್ಯೂ ಟವರು ನದಿ ದಡದಲ್ಲಿ. ಬೆಳಗಿನ ಜಾವದ ದೃಶ್ಯಗಳನ್ನ ನೋಡೋಕ್ಕೆ ಒಂದು ಮಜಾ ಇರುತ್ತೆ ಎಲ್ಲಿ ಹೋದರೂ ಕೂಡ. ಎಲ್ಲ ಚಳಿ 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 ಅಂತಿದ್ರು, ಬಟ್ ನಾವು ಹೋದ ಟೈಮಲ್ಲಿ ಚಳಿ ಇರಲಿಲ್ಲ. ಸೊ ಇದು ನಾ ಹೇಳಿದ್ನಲ್ಲ ಟೆಂಟ್ ಸಿಟಿ ಅಂತೇಳಿ, ಆ ಭಾಗಕ್ಕೆ ಬಲಭಾಗಕ್ಕೆ ಟರ್ನ್ ಆದರೆ ಹೀಗೆ ಒಂದಷ್ಟು ಬೇರೆ ಬೇರೆ ರಾಜ್ಯದವರು ಅಥವಾ ಬೇರೆ ಬೇರೆ ಪಂಗಡದವರು ಅವರ ಧರ್ಮದ ಟೆಂಟ್ಗಳನ್ನು ಹಾಕ್ಕೊಂಡಿದ್ರು. ಎಲ್ಲಿ ಬೇಕಲ್ಲಿ ಬಾತ್ರೂಮ್ ಟಾಯ್ಲೆಟ್ಗಳು ಮಾಡಿದರು. ಹಾಗಾಗಿ ಸ್ವಚ್ಛತೆ ಬಗ್ಗೆ ನಿಸ್ಸಂದೇಹವಾಗಿ ಹೇಳ್ಬೋದು, ಭಾಳ ಅದ್ಭುತವಾಗಿ ಮಾಡಿದರು ಅಂತ. ಜನನೂ ಕೂಡ ಇದನ್ನು ಅಷ್ಟರ ಮಟ್ಟಿಗೆ ಸದುಪಯೋಗ ಪಡ್ಕೊಂಡಿದ್ದಾರೆ. ಹಾಗಾಗಿ ಎಷ್ಟೇ ಸಾವಿರ, ಎಷ್ಟೇ ಲಕ್ಷ, ಎಷ್ಟೇ ಕೋಟಿ ಜನ ಬಂದರೂ ಯಾರಿಗೂ ಕೂಡ ತೊಂದರೆ ಆಗಿಲ್ಲ. ಸೊ ಇದು ಟೆಂಟ್ ಸಿಟಿ ನಿರ್ಮಾಣ ಆಗಿದ್ದಂಥದ್ದು. ಇಲ್ಲಿರೋಂಥ ಟೆಂಟ್ಗಳು ಕಂಪ್ಲೀಟ್ಲಿ ಇವು ಉತ್ತರ ಪ್ರದೇಶದ ಸರ್ಕಾರಿ ನೌಕರರು ಮತ್ತು ಉತ್ತರ ಪ್ರದೇಶದ ರಾಜಕಾರಣಿಗಳಿಗೆ ನಿರ್ಮಾಣ ಆಗಿದ್ದಂಥ ಟೆಂಟ್ಗಳು. ಇಲ್ಲಿ ಟೆಂಟ್ ನಮಗೆ ಎಷ್ಟು ರೇಟಿಂದ ಇತ್ತು ಅಂತಂದರೆ 200 ರೂಪಾಯಿ ಅಥವಾ ಕೆಲವು 100 ರೂಪಾಯಿನೂ ಕೊಟ್ಟಿದ್ರಂತೆ. ನೋಡಿ, ಇದು ಆ ನದಿ ಪಕ್ಕ ಮರಳಿರುತ್ತೆ, ಓಡಾಡೋಕ್ಕಾಗಲ್ಲ ಅಂತೇಳಿ ಕಿಲೋಮೀಟ್ರ್ ಗಟ್ಟಲೆ ಹೀಗೆ ಆರ್ಟಿಫಿಷಿಯಲ್ ರಸ್ತೆಯನ್ನು ನಿರ್ಮಾಣ ಮಾಡಿದರು. ಸೊ ಇದು ಈ ಟೆಂಟ್ಗಳನ್ನೆಲ್ಲ ಬರೀ VIPಸ್ಗಳಿಗೆ ಅವ್ರಿವ್ರಿಗೆ ಕೊಡ್ತಾಯಿದ್ರು. ಸೊ ಇದು ITDC ಡಿಪಾರ್ಟ್ಮೆಂಟಿಂದ ಇದ್ದಂಥ ಟೆಂಟ್ ಹೌಸು.
So ನೋಡಿ, ಆ ಮರಳಲ್ಲೂ ಕೂಡ ಅದ್ಭುತವಾದ ರಸ್ತೆ ನಿರ್ಮಾಣ ಮಾಡಿ ಸೊ ಎಲ್ಲ ವೆಹಿಕಲ್ಗಳು ಓಡಾಡೋಕ್ಕೆ ಅನುಕೂಲ ಮಾಡ್ಕೊಂಡಿದ್ರು. ITDC ಅವ್ರು ಕೊಟ್ಟಂತಹ ಟೆಂಟ್ ಹೌಸು ಇದು. ಆ್ಯಕ್ಚುಲಿ 1500 ರೂಪಾಯಿ ವಿತ್ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಇದ್ದಂಥ ಫೆಸಿಲಿಟಿ. ಇಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದಾಗಿತ್ತು. ಸೊ ನಾವು ಕೂಡ ಇಲ್ಲಿ ಉಳ್ಕೊಂಡಿದ್ವಿ. ಇಲ್ಲಿ ಆ್ಯಕ್ಚುಲಿ 4 ಅಥವಾ 3 ಬೆಡ್ಗಳಿರ್ತಾಯಿದ್ವು, ಶೇರಿಂಗ್ ಮಾಡ್ಕೋಬೋದಾಗಿತ್ತು. ಸೊ ಮುಂಚಿತವಾಗಿಯೇ ITDC ಮುಖಾಂತರ ಬುಕ್ ಮಾಡ್ಕೊಂಡು ಬಂದವರಿಗೆ ಈ ಟೆಂಟ್ಗಳು ಸಿಗ್ತಾಯಿದ್ವು. ಇದಕ್ಕಿಂತ ಇನ್ನೂ ಬೇರೆ ಬೇರೆ ರೇಂಜಿಂದ, ಅಂದರೆ ಇಬ್ಬರಿಗೆ 25,000 ರೂಪಾಯಿ ಒಂದು ರಾತ್ರಿಗೆ. ಸೊ ಆ ಮಟ್ಟದಿಂದ ಹಿಡಿದು 100 ರೂಪಾಯಿ ಪರ್ ಹೆಡ್. ಸೊ ಆ ರೇಂಜಿನ ತನಕ ಎಲ್ಲ ಟೆಂಟ್ಗಳನ್ನು ನಿರ್ಮಾಣ ಮಾಡಿದರು. ಇದು ಸ್ನಾನ ಮಾಡೋದಕ್ಕೆ ಮಾಡಿದ್ದಂಥ ವ್ಯವಸ್ಥೆ. ಆ್ಯಕ್ಚುಲಿ ತುಂಬ ಜನ ಅನ್ಕೋತಾ ಇದ್ದರು ನದಿಯೆಲ್ಲ ಭಾಳ ಗಲೀಜಾಗಿದೆ, ಏನೇನೋ ಇನ್ಫೆಕ್ಷನ್ ಆಗುತ್ತೆ, ಕಾಯಿಲೆಗಳು ಬರುತ್ತೆ, ಅದು ಇದು ಅಂತ. ಎಲ್ಲ ಸುಳ್ಳು ಆತ್ಮೀಯರೇ. ಇದು ಫಸ್ಟ್ ಆಫ್ ಆಲ್ ನಿಂತ ನೀರಲ್ಲ, ಹರಿಯೋ ನೀರು. ಹಾಗಾಗಿ ನೋಡಿ, ಹೀಗೆ ಎಷ್ಟು ಜನ ಸ್ನಾನ ಮಾಡಿದರೂ ಕೂಡ ನದಿ ಮಾತ್ರ ಮಲಿನ ಆಗಿರಲಿಲ್ಲ. ಸೊ ಇದಕ್ಕೆ ಜೀವಂತ ಸಾಕ್ಷಿಗಳು ಅಂದ್ರೆ ನಾವೇ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ, ಆರೋಗ್ಯವಾಗಿದ್ದೀವಿ. ಸೊ ಹೀಗೆ ಎಲ್ಲರೂ ಕೂಡ ಖುಷಿಯಿಂದ ಈ ಒಂದು ಕುಂಭಮೇಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ನಮಗೆ ರಾತ್ರಿ ಭಾಳ ಅದ್ಭುತವಾದ ಲೈಟಿನ ವ್ಯವಸ್ಥೆ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಇದ್ದರು. ನಾವು ಅದು ಮುಗಿಸ್ಕೊಂಡ ನಂತರ ರಾತ್ರಿ ಅಯೋಧ್ಯೆಗೆ ಹೋಗಬೇಕಾಗಿತ್ತು. ಸೊ ಆವಾಗ ರೈಲ್ವೆ ಸ್ಟೇಷನ್ ಕಡೆ ಜರ್ನಿ ಮಾಡ್ತಾಯಿದ್ವಿ. ಆವಾಗ ಇಡೀ ಸಿಟಿ ಕಂಡು ಬಂದಂತಹ ದೃಶ್ಯ ಆತ್ಮೀಯರೇ, ಇದು ಬೆಳಕಿನ ಹಬ್ಬ ಅಂತಲೇ ಹೇಳ್ಬೋದು. ಇಡೀ ಸಿಟಿ ಪೂರ್ತಿ ಲೈಟ್ ಮಾಡಿದರು. ಈ ಒಂದು ದೃಶ್ಯ ಮಾತ್ರ ನೋಡೋಕ್ಕೆ ಭಾಳ ಅದ್ಭುತವಾದಂಥ ದೃಶ್ಯ ಇದು. ನೋಡಿ, ಆ ಪ್ರಯಾಗ್ರಾಜ್ನ ಬ್ರಿಡ್ಜ್ ಮೇಲಿಂದ ನೋಡಿದ್ರೆ ತ್ರಿವೇಣಿ ಸಂಗಮ ಮತ್ತು ಅದರ ನದಿಯ ಲೆಫ್ಟ್ ರೈಟ್ ಇದ್ದಂಥ ಜಾಗದಲ್ಲಿ ನಿರ್ಮಾಣ ಆಗಿದ್ದಂಥ ಟೆಂಟ್ ಸಿಟಿಗೆ ಲೈಟಿಂಗ್ ಮಾಡಿದ್ದು, ಆ ಬ್ರಿಡ್ಜ್ಗೆ ಲೈಟಿಂಗ್ ಮಾಡಿದ್ದು ಭಾಳ ಅದ್ಭುತವಾಗಿ ವ್ಯವಸ್ಥೆಯನ್ನಂತೂ ಮಾಡಿದರು. ನೋಡಿ, ಆ ಬ್ರಿಡ್ಜ್ ಮೇಲಿಂದ ನೋಡಿದ್ರೆ ಹೀಗೆ ಎಂಟೈರ್ ಸಿಟಿ ಒಳ್ಳೆ ದೀಪಾವಳಿ ಏನಪ್ಪ ಅನ್ನೋ ಹಾಗಿತ್ತು.
ಒಂದು ಆಟೋದಲ್ಲಿ ಜರ್ನಿ ಮಾಡ್ತಾ ಇದ್ವಿ ಆತ್ಮೀಯರೇ ನಾವು. ಆ ಆಟೋದ ಒಳಗಡೆಯಿಂದ ತೆಗೆದಂಥ ದೃಶ್ಯ ಇದು. ಆತ್ಮೀಯರೇ, ಇದು ಮಹಾಕುಂಭಮೇಳದ ಕೊನೆಯ ದಿನದ ಕೊನೆಯ ಕ್ಷಣದ ದೃಶ್ಯ. ಖಂಡಿತ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆಯ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.